ಆದ್ರೂ ಈ ಕಿತ ಮಾರ್ನಮಿ ಹಬ್ಬದಲ್ಲಿ ಎಡೆನೆಲ್ಲವೇ ಚೆನ್ನಾಗೇ ಜೋಡಿಸಿದೀವಿ ಅಲ್ವೇ? ಎಡೆ ಏನೋ ಹಾಕಿದ್ದಾಯ್ತು. ಏ, ಈ ನನ್ನ ಗಂಡನೂ ನನ್ನ ಮಗನೂ ಅದು ಎಲ್ಲೋಗೋರೋ ಗೊತ್ತಿಲ್ವಲ್ಲ. ಹಿರಿಯರು ಹಬ್ಬ ಐತೆ, ಮನೇಲಿರೋಣ, ಒಂಚೂರು ಪೂಜೆ ಗೀಜೆ ಮಾಡೋಣ ಅಂತ ಏನಿಲ್ಲ ಅವ್ರಿಗೆ. ಬರೀ ಆ ಊರೂರು ಸುತ್ತೋದು, ಇಲ್ಲ ಗುಂಡುನ ಅಂಗಡಿ ಹತ್ರ ಕುತ್ಕೊಂಡು ಮಾತಾಡೋದು, ಈಟೆ ಆಗೋಯ್ತು ನೋಡು ಅವ್ರ ಜೀವನ ಆತಾಗಿ. ಥ. ಅಲ್ಲ, ಅವರಪ್ಪ ಅಮ್ಮನ ತಾನೇ ಎಡೆ ಹಾಕ್ತಾ ಇರೋದು. ನನ್ನ ಗಂಡ ಅದು ಎಲ್ಲೋಗಿದ್ದನೋ ಏನೋ ಗೊತ್ತಿಲ್ವಲ್ಲ. ಬಂದು ನೋಡುಮ, ಏನು ಮಾಡ್ತವ್ರೆ, ಏನು ಕತೆ, ಎಡೆ ಹಾಕಿದ್ರ ಏನು ಮಾಡಿದ್ರು ಅಂತ ಏನು ನೋಡಿಲ್ವಲ್ಲ, ಏನು ತಲೆ ಕೆಡ್ಸ್ಕೊಂಡಿಲ್ವಲ್ಲ. ಅಯ್ಯೋ, ಅದೇನು ಜನಗಳೋ ಏನೋ ಅಪ್ಪ. ಇನ್ನು ನನ್ನ ಸೊಸೆ ಎಲ್ಲೋದ್ಲು? ಈಟೊತ್ತು ಗಂಟೆ ಇಲ್ಲೇ ಓಡಾಡ್ಕೊಂಡಿದ್ಲಲ್ಲ. ಕಾವೇರಿ, ಲೇ ಕಾವೇರಿ, ಎಲ್ಲೋದಮ್ಮ?
ಏ, ಇಲ್ಲೇ ಇದ್ದೀನಲ್ಲ ಅತ್ತೆ. ಇಲ್ಲಿಯಾ ಮುಂದ್ಗಡೆಯ ಒಂಚೂರು ಎಲ್ಲವ ನೀಟ್ ಮಾಡಮ್ಮ ಅಂತ ಹೋಗಿದ್ದೆ ಅತ್ತೆ. ಇನ್ನೇನು ಜನಗಳೆಲ್ಲ ಬಂದ್ಬಿಡ್ತಾರಲ್ಲ ಊಟಕ್ಕೆ ಬೇರೆಯಾ. ಆಮೇಲೆ ಅಲ್ಲೆಲ್ಲವ ಸಿದ್ಧ ಆಗಿಲ್ಲ ಅಂತಂದ್ರೆ ಊಟ ಮಾಡ್ಕೊಂಡು ಎಲೆ ಅಡಿಕೆ ಎಲ್ಲ ಆಡ್ಕೊಳಕ್ಕೆ ಅಲ್ಲಿಗೆ ಮುಂದಕ್ಕೆ ಬರ್ತಾರೆ. ಇದೇನಿದು ಹಿಂಗಿಟ್ಕೊಂಡವ್ರೆ ಮನೆ ಅಂತ ಹೇಳಕ್ಕಿಲ್ವಾ ಅತ್ತೆ? ಅದಕ್ಕೆ ಹೋಗಿದ್ದೆ.
ಓ, ಹೌದೇನಮ್ಮ? ಸರಿ ಬಿಡು. ಆಮೇಲೆ ನಿಮ್ಮ ಮಾವನೂ ನಿನ್ನ ಗಂಡನೂ ಬಂದ್ರಾ?
ಏ, ಇಲ್ಲಿ ಕಣತೆ, ಎಲ್ಲಿ ಬಂದವ್ರೆ? ನಾನು ಆಟೋತಿಂದ ಕಾಯ್ತಾ ಇದೀನಿ. ಅವ್ರಿಬ್ರು ಅತ್ತೆ ಇವತ್ತು ಬೆಳಿಗ್ಗೆಯಿಂದ ಸ್ನಾನ ಕೂಡ ಮಾಡಿಲ್ಲ ಅತ್ತೆ. ಅದು ಎಲ್ಲೆಲ್ಲಿ ಓಡಾಡ್ತವ್ರೋ ಏನೋ ಗೊತ್ತಿಲ್ಲ, ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ. ಅವ್ರಿಗಂತೂ ಒಂಚೂರು ಜವಾಬ್ದಾರಿ ಇಲ್ಲ ಬಿಡಿಯತ್ತೆ. ಏ, ನಮ್ಮ ಮನೆದಕ್ಕಂತೂ ಕೇಳಂಗೆ ಇಲ್ಲ. ಮಾವ ಹೋಗ್ಲಿ ಬಿಡಿಯತ್ತೆ. ಏನೋ ವಯಸ್ಸಾಗೈತೆ ಪಾಪ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಮಾತಾಡ್ಕೊಂಡು ಇರ್ತಾರೆ, ಏನೋ ಮಾಡ್ಕೋತಾರೆ. ಇದಕ್ಕಾದ್ರೂ ಬುದ್ಧಿ ಬೇಡವೆ? ಅದೇನು ಮಾಡ್ತಿದ್ದದು ಏನೋ ಗೊತ್ತಿಲ್ಲ ಕಣತೆ.
ಏಯ್ ಹ್ಞೂ ಕಣವ, ಅದೇನು ಮಾಡ್ತಾನೋ ಏನೋ ಅವನು. ಅಯ್ಯ, ಅದೆಲ್ಲೆಲ್ಲಿಗೆ ಹೋದನೋ ಏನೋ. ಈ ಜಗ್ಗಂಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣವ. ಏ, ಹುಡ್ತಾಗಿಂದನೂ ಇದೇ ಇವನ್ ಗತಿ. ಯಾವೊಂದು ಹಬ್ಬ ಮಾಡಿದ್ರು ಇರಕ್ಕಿಲ್ಲ ಮನೇಲಿ. ಏನು ಮಾಡಿದ್ರು ಜವಾಬ್ದಾರಿ ತಗೊಂಡು ಮಾಡೋಕ್ಕಿಲ್ಲ. ಇದುವರೆಗೂ ನಿನ್ನ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಒಂದು ಸಾಮಾನು ತಂದಿದ್ದಾನೆ ಏಳು ಮನೆಗೆ ಅವನು? ಏನು ಮಾಡೋಕ್ಕಿಲ್ಲ. ಅದೊಂದು ಕೆಲ್ಸಕ್ಕೊಂದು ಹೋಯ್ತಾನೆ, ಆಮ್ಯಾಗ ಬಂದು ಕುಡ್ಕೊಂಡು ಗಿಡ್ಕೊಂಡು ಅಲ್ಲೇ ಮಲ್ಕತ್ತಾನೆ ಅಷ್ಟೇ ಒಂದು. ನಾನಂತುವೆ ಇವನಿಗೆ ಮದುವೆನೇ ಮಾಡೋದು ಬೇಡ ಅಂತ ಅನ್ಕೊಬಿಟ್ಟಿದ್ದೆ. ನೀನೇ ಏ ಪ್ರೀತಿ ಗೀತಿ ಅಂತೆಲ್ಲ ಮಾಡ್ಕೊಂಡು ಸುಮ್ಮನೆ ಇವ್ನ ಮದುವೆ ಮಾಡ್ಕೊಂಡು ಜೀವನ ಎಲ್ಲವ ಹಿಂಗೆ ಹಾಳು ಮಾಡ್ಕೊತಾ ಇದೀಯ ನೀನು ಬಿಡು.
ಯಾಕತ್ತೆ ಹಂಗಂತೀರಾ? ಏನೋ ಒಂಚೂರು ಚೂರು ಪಾರ ಕುಡಿತಾರೆ, ಏನ್ ಮಾಡೋಕ್ಕಾಯ್ತದ ಹೇಳಿ ಅತ್ತೆ? ಎಲ್ಲರೂ ಹಂಗೆ ಇದ್ದಾರಾ? ನನ್ನ ಪ್ರೀತಿ ಮಾಡ್ಬೇಕಾರೆ ಹಿಂಗೆಲ್ಲ ಕುಡಿತಿದ್ದಿಲ್ಲ ಕಣತೆ. ಏಯ್, ದಿನವ ಕೆಲ್ಸಕ್ಕೆ ಹೋಯ್ತಿದ್ರು ಬರ್ತಿದ್ರು. ನಾನು ಅಲ್ಲಿ ಇಲ್ಲಿ ಸಿಕ್ತಾಗ ಮಾತಾಡಿಸ್ಕೊಂಡು ಚಂದಾಗೆ ಇದ್ರು ಕಣತೆ. ನನಗೂ ಗೊತ್ತಾಗ್ಲಿಲ್ಲ ಕಣತೆ ಇವ್ರಿಗಿಂತವ್ರು ಅಂತ. ಗೊತ್ತಾಗಿದ್ರು ಒಂದ್ಸರಿ ಪ್ರೀತಿ ಮಾಡಿದ್ಮೇಲೆ ಅದು ಹೆಂಗತ್ತೆ ಬೇರೆಯವ್ರನ್ನ ಮದುವೆ ಆಗಕ್ಕಾಯ್ತದ ಹೇಳಿ ನೀವೇ? ಅದು ಅಲ್ದಲೇನೆಯ ಅವ್ರನ್ನ ಮದುವೆ ಆಗಿದ್ಕೆ ಗಾನೆಯ ನಿಮ್ಮ ಥರ ಅತ್ತೆ ಸಿಕ್ಕಿರೋದು ನನಗೆ. ಅಮ್ಮನಂತ ಅತ್ತೆ ಸಿಕ್ಕವ್ರೆ, ಮಾವ ಸಿಕ್ಕವ್ರೆ. ಏನು ಮಾಡೋಕ್ಕಾಗೋದಿಲ್ಲ ಕಣತೆ. ಜೀವನದಲ್ಲಿ ಏನೇನು ಬರ್ತದೋ ಅದನ್ನೆಲ್ಲ ನಡ್ಸ್ಕೊಂಡು ಹೋಯ್ತಾ ಇರಬೇಕು. ಅಂಥವೇ ಬೇಕು ಇಂಥವರೇ ಬೇಕು ಅಂತ ಹೇಳೋಕ್ಕಾಯ್ತದೇನತ್ತೆ? ಈಗ ಅಕಸ್ಮಾತು ನಮ್ಮ ಮನೆಯವರೇ ಯಾರಾದರೂ ಗಂಡನ ನೋಡಿ ಮದುವೆ ಮಾಡಿದ್ರು ಅಂತ ಇಟ್ಕೊಳ್ಳಿ. ಅವನು ಇಂಥವನೇ ಆಗಿದ್ರೆ ಏನು ಮಾಡ್ತಿದ್ದೆ ನಾನು ಅವಾಗ? ಸುಮ್ಕಾಯ್ತಾ ಇರ್ಲಿಲ್ವಾ? ಹಂಗೆ ಈಗಲೂ ಸುಮ್ಕಾಗ್ಬೇಕಣತೆ ಅಷ್ಟೇ.
ಹ್ಞೂ ಕಣಮ್ಮ, ಇವನು ಮಾಡೋಕ್ಕಾಗೋದಿಲ್ಲ. ಜೀವನದಾಗೆ ಏನೇನು ಬರ್ತದೋ ಹೆಂಗೆ ಹೆಂಗೆ ಬರ್ತದೋ ಹಂಗೆ ನಡ್ಸ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ. ಹಾಂ, ಹುಟ್ಟಿದೀವಿ, ಹುಟ್ಟಿದ ಮೇಲೆ ಚೆನ್ನಾಗಿ ಜೀವನ ನಡ್ಸ್ಕೊಂಡು ಸಾಯ್ಬೇಕಷ್ಟೇ. ನೀನು ಹೆಂಗೋವ ಚಂದಾಗಿದ್ರೆ ಅಷ್ಟೇ ಸಾಕು ಕಣವ್ವ. ಹಾಂ, ಇನ್ನೇನು ಕೇಳೋಕ್ಕಿಲ್ಲ ನಾನಂತುವೆ.
ನಾನು ಚಂದಾಗೆ ಇರ್ತೀನಿ ಬಿಡಿಯತ್ತೆ. ನಿಮ್ಮಂಥ ಅತ್ತೆ ಮಾವ ಎಲ್ಲ ಸಿಕ್ಕಿರ್ಬೇಕಾರೆ ಇನ್ನೇನು ಅವರು ಚಂದಾಗೆ ನೋಡ್ಕೋತಾರೆ ಕಣತೆ. ಯಾವ ಹುಡುಗಿ ಸವಾಸ ಅದು ಇದು ಹೆಂಗಸ್ರ ಸವಾಸಕ್ಕೆಲ್ಲ ಹೋಗಕ್ಕಿಲ್ಲ ಪಾಪ ಅವರು. ಏನೋ ಒಂಚೂರು ಕುಡಿತಾರೆ, ಅದೊಂದನ್ನು ಬಿಡಿಸ್ಬಿಟ್ರೆ ಇನ್ನೇನು ನಮ್ಮ ಜೀವನ ನೆಮ್ಮದಿಯಾಗಿರ್ತದೆ ಕಣತೆ.
ಹ್ಞೂ ತಗೊಳವ, ಇನ್ನೇನು ಮಾಡೋಕ್ಕಾಯ್ತದೆ, ಅವನಿಗೂ ಜವಾಬ್ದಾರಿ ಅಂತ ಬರ್ತದೆ. ನೋಡಮ್ಮ ತಗೋ. ಹಾಂ, ಅದು ಯಾವಾಗ ಸರಿ ಹೋಗಿ ಅದು ಹೆಂಗೆ ನೋಡ್ಕೊತಾನೋ ಏನೋ ಏನು ಮಾಡ್ತಾನೋ, ನನಗಂತೂ ಅದೇ ಚಿಂತೆ. ಇರಲಿ ಬಿಡು ಅದು. ಏನು ಈಟೊತ್ತು ಗಂಟವ ಊರ್ನವ್ರು ಯಾರೂ ಜನನೇ ಬರಲಿಲ್ವಲ್ಲವ?
ಹ್ಞೂ ಕಣತೆ, ಯಾರು ಬರಲೇ ಇಲ್ವಲ್ಲ ಇಟ್ಟೋದ್ ಗಂಟವ. ಏ ಜನಗಳು ಇನ್ನೂ ಎಡೆ ಆದಿದ್ದೋ ಇಲ್ವೋ, ಪೂಜೆ ಆಗಿದ್ದೋ ಇಲ್ವೋ ಅಂತ ಬರಕಿಲ್ಲ ಕಣತೆ. ನೀವು ಒಂದ್ಕಿತ ಊರೊಳಗೆಲ್ಲ ಹೋಗಿ ಒಂದ್ಕಿತ ಹೇಳ್ಬಿಟ್ಟು ಬಂದ್ಬಿಡಿಯತ್ತೆ, ಬರ್ತಾರೆ.
ಹ್ಞೂ, ಹಂಗೆ ಮಾಡ್ಬೇಕತ್ತಗಿ. ಹಾಂ, ಒಂದ್ಕಿತವ ಕೆಳಗಿನ ಬೀದಿಯಿಂದ ಮೇಲ್ ಬೀದಿ ತನಕ ಹೋಗಿ ಬಂದ್ಬಿಡ್ತೀನಿ ಅತ್ತಗಿ. ಹಾಂ, ಎಲ್ಲರ ಮನೆಗೂ ಹೋಗಿ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಹಾಂ, ಎಡೆ ಆಗೈತೆ ಕಣ್ರಪ್ಪ, ಪೂಜೆ ಆಗೈತೆ, ನಡೀರಿ ಊಟ ಮಾಡಿ ಅಂತ ಹೇಳಿದ್ರೆ ಬಿರ್ನೆ ಬಂದ್ಬಿಟ್ಟು ಊಟ ಮಾಡ್ತಾರತ್ತಗಿ. ಇನ್ನೇನು ಮಾಡೋಕ್ಕಾಯ್ತದೆ ಹೇಳು. ಆಮೇಕೆ ಅಯ್ಯೋ ನಮ್ಮ ಊರ್ನವ್ರು ಬೇರೆ ಸಿಹಿ ಊಟ ಅಲ್ವೇನವ ನಾವು ಮಾಡೋದು. ಖಾರದ ಊಟ ಆದರೆ ಬಂದಿರೋರು, ಬಾಡ್ಗಿಡ್ ಮಾಡಿದಿದ್ರೆ ಈಟೊತ್ತಿಗೆಲ್ಲವ ಬಂದ್ಬಿಟ್ಟಿರೋರು ಮನೆಗೆ. ಸಿಹಿ ಊಟ ಅಲ್ವಾ, ಅಷ್ಟೊಂದು ಇದು ಮಾಡಿ ಬರೋಕ್ಕಿಲ್ಲ ಕಣವ. ಹಾಂ, ಎಲ್ಲರೂ ಅಷ್ಟೇ ಅಲ್ವೇ, ನಾವಾದ್ರೂ ಹಂಗೆ ಅನ್ವೇ ಅನ್ನೋದು. ಸಿಹಿ ಊಟಕ್ಕೆ ಯಾರು ಹೋಯ್ತಾರೆ ಅನ್ನಂಗೆ ಆಯ್ತದ ಅವ್ರಿಗೂ. ನೋಡೋಣ ಇರು, ಹೋಗಿ ಕರ್ದು ಬರ್ತೀನಿ.
ಹ್ಞೂ ಅಂತಾನೆ ಅತ್ತೆ, ಎಲ್ಲಾರ ಮನೇಲೂ ಖಾರದ ಊಟ ಅಲ್ವೇನಂತೆ ಮಾಡೋದು ಅಡಿಗೆ. ಅದ್ಯಾಕತ್ತೆ ನೀವು ಸಿಹಿ ಊಟ ಅಭ್ಯಾಸ ಮಾಡ್ಕೊಂಡಿದ್ದೀರಾ?
ಏನು ಮಾಡ್ದವ, ಆವಾಗಿಂದವ ನಡ್ಸ್ಕೊ ಬಂದ್ಬಿಟ್ಟವ್ರೆ. ಹಾಂ, ಅದನ್ನು ಬದಲಾಯ್ಸೋಕ್ಕೂ ಆಗಕ್ಕಿಲ್ಲ. ಹಾಂ, ಇನ್ನೇನು ಮಾಡೋಕ್ಕಾಯ್ತದೆ, ಹಾಗೆ ನಡ್ಸ್ಕೊಂಡು ಹೋಗೋದು. ನಮ್ಮ ಅತ್ತೆನೂ ಸಿಹಿ ಊಟನೇ ಹಾಕ್ತಾ ಇದ್ದಿದ್ದವಾಗ, ಅದಕ್ಕೆ ನಾನು ಹಂಗೆ ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟೆ. ನಾನಾದರೂ ಬದಲಾಯಿಸಿದಿದ್ರೆ ಸರಿ ಹೋಗಿರೋದು. ನೋಡೋಣ, ನೀನು ನನಗೆ ಹಾಕ ಎಡೆ ಹಾಕೋ ಟೈಮ್ಗೆ ಖಾರದ ಊಟ ಹಾಕೊಂಡ್ ಬಿಡವ ತಗಿ.
ಸೊ ಅತ್ತೆ, ಅದೇನತ್ತೆ ಹಂಗೆಲ್ಲ ಮಾತಾಡ್ತೀರಿ? ಏ ಬಿಡ್ತು ಬಿಡ್ತು ಅನ್ನಿ, ಎಡೆ ಹಾಕದಂತೆ ಅದಂತೆ, ಏ ಬಿಡ್ತು ಅನ್ನೈತೆ.
ಇರಲಿ ಬಿಡವ. ಅಯ್ಯೋ, ಯಾವತ್ತಿದ್ರೂ ಬಿದ್ದೋಗೋ ಮರ ಅಲ್ವೇನವ. ಏನು ವಯಸ್ಸು ಬತ್ತಿದ್ದದ, ಹೆಂಗೋ ದೇವರು ಈಟೊತ್ತು ಗಂಟ ನಮ್ಮನ್ನ ಚಂದಾಗಿ ಇಟ್ಕೊಳಲ್ಲ ಅಂತ ಅದೇ ಖುಷಿ ಸಾಕು ನಮಗೆ. ಇರಲಿ ಬಿಡವ, ಇನ್ನೇನು ಮಾಡೋಕ್ಕಾಯ್ತದೆ.
ಹೈ, ಇದೇನಿದು ಆಗ್ಲೇ ಆ ಪೂಜೆ ಎಲ್ಲ ಮುಗಿಸ್ಬಿಟ್ಟವ್ರಲ್ಲ. ಸೊ ನಾನು ಬರೋಕ್ಕಿಂತ ಮುಂಚೆನೆ ಮುಗಿಸ್ಬಿಟ್ಟವ್ರಲ್ಲ. ಈ ಅಜ್ಜಿಗೆ ಹೇಳೋಗಿದ್ದೆ ನಾನು, ಬರ್ತೀನಿ ಕಣಜ್ಜಿ, ನಾನು ಬರೋ ತನಕ ಪೂಜೆ ಮಾಡಬೇಡ ಅಂದ್ರೆ ಆಗ್ಲೇ ಮುಗಿಸ್ಬಿಟ್ಟೈತೆ. ಆಹಾ, ಚಕ್ಲಿ ನಪ್ಪಟ್ಟು ಕೋಡ್ಬಳೆ ಎಲ್ಲ ಇಟ್ಟೈತೆ ನಮ್ಮಮ್ಮ. ಆ ಹಣ್ಣುಗಳೆಲ್ಲ ಇಟ್ಟೈತೆ. ಓ, ಇವತ್ತೇನೋ ಕರ್ಜಿಕಾಯಿ ಎಲ್ಲ ಮಾಡ್ಬಿಟ್ಟವ್ರಲ್ಲ ಎಡಿಗೆ. ಆ ಏನೇನು ತಿನ್ನೋದು ಏನೇನು ಬಿಡೋದು ಎಲ್ಲ ಒಂದೊಂದು ಎತ್ಕೊಂಡು ಎತ್ಕೊಂಡು ತಿನ್ಬಿಡ್ತೀನಿ ಅತ್ತಾಗ ನಾನಂತುವೆ. ಲೇ ಲೈ ಲೈ, ಆಹಾ ಲೇ ಬೋ ಇದ್ಯಾ ಕಂಡ ಮಂಜ ನೀನು? ಆ ಬರೋದು ಈಟೊತ್ತಿಗೆ ಬಂದಿದ್ಯಾ? ಪೂಜೆ ಟೈಮಿಗೂ ಬಂದಿಲ್ಲ, ಬಂದ್ಬಿಟ್ಟು ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಎಲ್ಲನೂ ತಿಂತಾನಂತೆ ಇವನು. ಕೊಡ್ತೀನಿ ನೋಡೊಂದ. ಅಮ್ಮ ಯಾಕಮ್ಮ ಇದೆಲ್ಲ ಮಾಡಿರೋದು ತಿನ್ನಕ್ಕೆ ಅಲ್ವೇನಮ್ಮ? ಹೆಂಗ್ ಆಡ್ತೀಯ? ಕಜ್ಜಾಯನೂ ಮಾಡಿದ್ಯಲ್ಲಮ್ಮ, ಅದೆಲ್ಲ ತಿನ್ಬೇಕಂತ ಅನ್ಸ್ತೈತ್ ಕಣಮ್ಮ ನಂಗೆ. ಆ ಕಜ್ಜಾಯ ಮಾಡಿವ್ನಿ, ಬಾಯಲ್ಲಿ ನಿನಗೆ ನಾಲ್ಕು ಕಜ್ಜಾಯನೂ ಕೊಡ್ತೀನಿ ಹಂಗೆಯ.
ಅದೆಲ್ಲ ಮಾಡಿರೋದು ಅಜ್ಜಿ ತಾತಂಗೆ ಕಣಪ್ಪ, ಮುತ್ತಜ್ಜಿ ಮುತ್ತಾತಂಗೆ, ನಿಂಗಲ್ಲ. ಅವ್ರಿಗೆಲ್ಲವ ಎಡೆ ಇಟ್ಟಿದೀವಲ್ಲ, ಅವ್ರು ಬಂದು ಉಣ್ಕೊಂಡು ಹೋಯ್ತಾರೆ. ಇವನು ಹೋಗಿ ಎತ್ಕೊಂಡು ತಿಂದಾನಂತೆ ಎಲ್ಲಾದ್ನುವೆ. ಅಮ್ಮ, ಅಜ್ಜಿ ತಾತ ಏನು ಆ ಫೋಟೋದಲ್ಲವ್ರೆ, ಅವ್ರು ಬಂದು ಎತ್ಕೊಂಡು ತಿಂತಾರಮ್ಮ? ಏ, ಅದೆಂಗಮ್ಮ ಅವ್ರು ಬಂದು ಎತ್ಕೊಂಡು ತಿಂತಾರೆ? ಅವರೇನು ಇವಾಗ ನಡ್ಕೊಂಡು ಓಡಾಡ್ತಾರ ಆ ಫೋಟೋಯಿಂದ ಆಚೆ ಬಂದು?
ಲೇ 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 ಪಾಪ, ಹಂಗಲ್ಲ ಕಣ್ಲೆ. ಅವರು ಹಿರಿಯರು ಕಣ್ಲೆ. ಅವರು ಮೇಲಕ್ಕೆ ಹೋದ್ಮೇಲೆ ವರ್ಷಕ್ಕೊಂದ್ಸರಿ ಅವ್ರಿಗೋಸ್ಕರ ಅಂತ ನಾವು ಅಡುಗೆ ಎಲ್ಲ ಮಾಡಿ ಎಡೆ ಹಾಕಬೇಕು ಕಣಪ್ಪ. ಅವರು ಹಸ್ಕೊಂಡಿರ್ತಾರೆ, ನಾವು ಎಡೆ ಹಾಕಿದ್ದ ದಿನ ಬಂದು ತಿನ್ಕೊಂಡು ಹೋಗ್ತಾರೆ. ಅದೇ ಅವ್ರಿಗೆ ವರ್ಷವೆಲ್ಲ ಎಡೆ ಇದ್ದಂಗೆ, ಗೊತ್ತಾಯ್ತಾ?
ಏ ಅಜ್ಜಿ, ಸುಮ್ಕಿರಜ್ಜಿ, ಅದೆಂಗಜ್ಜಿ ಅವರು ಕೆಳಗೆ ಬಂದ್ಬಿಟ್ಟು ತಿನ್ಕೊಂಡು ಮತ್ತೆ ಮೇಲೆ ಹೊಂಟೋಯ್ತಾರೆ? ಏ, ಏನೇನೋ ಹೇಳ್ತೀಯ ಕಣಜ್ಜಿ ನೀನು.
ಲೇ ಪಾಪ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರ್ಲಾ. ಹೇಳ್ದಷ್ಟು ಕೇಳಬೇಕು. ನಿಮ್ಮ ಅಮ್ಮನೂ ನಾನು ಹೇಳಿದ ಮಾತನ್ನ ಸುಮ್ಮನೆ ಕೇಳಬೇಕು ನೀನು ಅಷ್ಟೇ. ಅದನ್ನು ಬಿಟ್ಬಿಟ್ಟು ನೀನು ಅದೆಂಗಜಿ ಇದೆಂಗಜಿ ಅಂತ ಪ್ರಶ್ನೆ ಮಾಡ್ತಿರ್ಬಾರ್ದು ನನಗೆ. ಆ ಸ್ಕೂಲಲ್ಲಿ ಈ ಸ್ಕೂಲಲ್ಲಿ ಹೋಗಿ ಪ್ರಶ್ನೆ ಮಾಡ್ಲಾ ಅಂತಂದರೆ ಇಲ್ಲಿ ಬಂದು ಅಮ್ಮನೂ ಅಜ್ಜಿನೂ ಪ್ರಶ್ನೆ ಮಾಡ್ತಾನೆ ಇವನು. ಹುಟ್ಟು ತಲಾಟೆ ಆಗೋಗಿದ್ಯಾ ಕಣ್ಲ ಮಂಜ ನೀನು.
ಏ ಅಜ್ಜಿ, ಏನಾದ್ರೂ ಕ್ವಶನ್ ಕೇಳಿದ್ರೆ ಸಾಕು ನನಗೆ ಬೈದ್ಬಿಡ್ತೀರಾ ಇಬ್ರುವೆ, ನೀನು ಅಮ್ಮನೂ ಸೇರ್ಕೊಂಡು ಹುಡ್ತಲಾಟೆ ಅಂತ. ಏ ಹೋಗಜ್ಜಿ.
ಅಲ್ಲ ಕಣ್ಲೆ ಪಾಪ, ನೀನು ಬೆಳಿಗ್ಗೆನೆಯ ಸ್ನಾನ ಮಾಡ್ಕೊಂಡು ಅದು ಎಲ್ಲಿಗ್ಲ ಹೋದೆ ನೀನು? ಪೂಜೆ ಟೈಮ್ಗೆ ಇಲ್ಲಿ ಮನೆ ಹತ್ರವ ಇರ್ಬೇಕು ತಾನೆಯ ನೀನು? ಏ ಏನು ಹುಡ್ಗನೋ ಏನೋ ಅಪ್ಪ, ನಿಮ್ಮ ಅಪ್ಪನೂ ನಿಮ್ಮ ತಾತನಂತೂ ಇಲ್ಲ. ನೀನಾದರೂ ಇದ್ದು ಎಡೆ ಹಾಕಬೇಕಲ್ವೇನ್ಲ? ಮುಂದಕ್ಕೆಲ್ಲವ ನೀನೇ ಕಣ್ಲ ಮಾಡಬೇಕು. ಏ
ಏ ಅಜ್ಜಿ, ಅಪ್ಪನೇ ಇಲ್ಲ, ಅಜ್ಜನೂ ಇಲ್ಲ, ನಾನು ಬಂದ್ಬಿಟ್ಟು ಏನು ಮಾಡೋಣ? ನಾನು ಅದಕ್ಕೆ ಆಟ ಆಡೋಕೆ ಹೋಗಿದ್ದೆ. ಇವತ್ತು ಬೇರೆಯಾ ನಮ್ಮೂರಲ್ಲಿ ಎಷ್ಟೊಂದು ಜನದ ಮನೇಲಿ ಹಬ್ಬ ಮಾಡ್ತಾರಲ್ಲ ಅಜ್ಜಿ, ಅದಕ್ಕೆ ನನ್ನ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಬಂದಿದ್ರು ಕಣಜ್ಜಿ. ನಮ್ಮ ಪಿಂಕಿ, ಆಮೇಲೆ ಇವಳು ರಿಂಕಿ, ಆಮೇಲೆ ಸುಮಾ, ಅವರೆಲ್ಲ ಬಂದಿದ್ರು ಕಣಜ್ಜಿ. ಅವ್ರ ಜೊತೆ ಎಲ್ಲವ ಆಟ ಆಡೋದು ಬೇಡವಾ ಅಜ್ಜಿ ನಾನು? ಅದಕ್ಕೆ ಹೋಗಿದ್ದೆ ನಾನು. ಸರಿಯಾಗಿದೆಯಾ ಕಣ್ಲ ಪಾಪ ನೀನಂತುವೆ. ಹಬ್ಬದ ದಿನನೂ ಮನೇಲಿ ಇರಕ್ಕಿಲ್ಲ ನೋಡಿ ನೀನು. ನಿಮ್ಮ ಅಪ್ಪನೂ ನಿಮ್ಮ ತಾತನ ಸಾಲೆಯಾಗ ಕಲ್ತ್ಕೊಬಿಟ್ಟಿದ್ಯಾ ನೀನುವೆ. ಹಾಂ ಹಾಂ ಹಾಂ, ಈಗ ಸರಿ ಆಯ್ತು, ಹೋಗಿ ಕೈಕಾಲು ಮುಖ ತೊಳ್ಕೊಬ ಹೋಗು. ತೊಳ್ಕೊಬಂದು ಅಜ್ಜಿ ತಾತಂಗೆ ಮುತ್ತಜ್ಜಿ ಮುತ್ತಾತಂಗೆ ಊದ್ಗಡ್ಡಿ ಬೆಳಗು ಒಂದು ಊದ್ಗಡ್ಡಿ ಬೆಳಗ್ಗೆ ಹಂಗೆ ಒಂಚೂರು ಕರ್ಪೂರದ ಆರತಿ ಮಾಡಿಬಿಟ್ಟು, ಆಮೇಲೆ ಒಂದು 2 ನಿಮಿಷ ಬಿಟ್ಟು ಅಲ್ಲೊಂದು ಯಾವುದಾದ್ರೂ ಒಂದು ಏನಾದರೂ ಎಡೆಯಲ್ಲಿ ಎತ್ಕೊಂಡು ತಿಂದು ಹೋಯ್ತಾರೆ ನಡಿ ನೀನು, ಸಾಕು. ಅಮ್ಮ, ಯಾಕಮ್ಮ ಹಿಂಗೆ ಆಡ್ತೀಯ ನೀನು ಒಳ್ಳೆ? ಬೆಳಗ್ಗೆನೇ ಸ್ನಾನ ಮಾಡಿದ್ವೇನಮ್ಮ, ಈಗ ಮತ್ತೆ ಮುಖ ಎಲ್ಲ ತೊಳಿಬೇಕಾ ನಾನು? ಲೇ ಪಾಪ, ಬೆಳಗಿಂದ ಸ್ನಾನ ಮಾಡ್ಕೊಂಡು ನೀನು ಏಟ್ ಜನದ ಮನೆ ಹತ್ರಕ್ಕೆ ಹೋಗಿದ್ದೋ, ಅದು ಎಲ್ಲೆಲ್ಲಿ ಧೂಳಲ್ಲಿ ಬಿದ್ದು ಒದ್ದಾಡ್ಕೊಂಡು ಆಟಾಡ್ಕೊ ಬಂದಿದ್ಯೋ, ಅದು ಏನೇನು ಮಾಡಿದ್ಯೋ ಗೊತ್ತಿಲ್ಲ. ಹಂಗೆ ಮಕ್ಕ ತೊಳಿದಂಗೆ ಹಂಗೆ ಪೂಜೆ ಮಾಡಿ ಅಲ್ಲ? ಮುತ್ತಜ್ಜಿ ಮುತ್ತಾತ ಆಮೇಲೆ ಶಿಕ್ಷೆ ಕೊಟ್ಬಿಡ್ತಾರೆ ಅಷ್ಟೇ, ಆಮೇಲೆ ಹೊಟ್ಟೆ ನೋವು ಬರಂಗ ಆಗೋಯ್ತದ. ಆಮೇಲೆ ಸುಮ್ಕೋಗಿ ಮುಖ ಕೈಕಾಲು ಎಲ್ಲ ತೊಳ್ಕೊಂಡು ಬಂದು ಪೂಜೆ ಮಾಡಿ ಹೋಗು.
ಲೇ ಪಾಪ, ನಿಮ್ಮ ಅಮ್ಮ ಹೇಳಿದ್ ಕೇಳೋಗ್ಲಾ? ನೀನು ಒಬ್ಬನಾದ್ರೂ ನಮ್ಮ ಮಾತು ಕೇಳೋದು. ಅದರಲ್ಲೇ ನೀನು ಹಿಂಗೆ ಆಡ್ತೀಯಲ್ಲ. ಹೋಗ್ಲಾ, ಕೇಳೋಗ್ಲಾ ಒಂಚೂರು. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ಪೂಜೆ ಮಾಡಿ ಹೋಗು. ಅಯ್ಯೋ
ಆಯ್ತು ಬುಡಜ್ಜಿ. ಏ, ಈ ಅಮ್ಮ ಇತ್ತು ಅಂದ್ರೆ ನೀನು ನಂಗೆ ಬೈಯಕ್ಕೆ ಶುರು ಮಾಡ್ಬಿಡ್ತೀಯ ಕಣಜ್ಜಿ. ಅಮ್ಮ ಇಲ್ದಿದ್ರೆ ಸುಮ್ಮನೆ ಪ್ರೀತಿ ಮಾಡ್ತೀಯಾ, ಇದ್ರೆ ಅಂತುವೆ ಬರೀ ಬೈಯದೆ ಕಣಜ್ಜಿ ನೀನಂತುವೆ. ಲೇ ಲೇ ಲೇ, ಅದೇನು ಅಜ್ಜಿಗೆ ಪೂಸಿ ಹೊಡ್ದಿದ್ದು ಸಾಕು.
ಏ, ಹಂಗಲ್ಲ ಕಣಲೇ ಪಾಪ, ನಾನೇನು ಬೈತಾವೇನ ನಿನಗೆ? ಹೇಳಿದ ಮಾತನ್ನ ಕೇಳಪ್ಪ, ಅಮ್ಮ ಹೇಳಿದ ಮಾತನ್ನ ಕೇಳ್ಬೇಕಣಪ್ಪ ಅಂತ ಹೇಳ್ತಾ ಇದ್ದೀನಪ್ಪ ಅಷ್ಟೇ.
ಅಜ್ಜಿ ಅಜ್ಜಿ ನನ್ನಜ್ಜಿ, ನನ್ನ ಪ್ರೀತಿಯ ಗುಂಡಜ್ಜಿ, ಅಜ್ಜಿ ಅಜ್ಜಿ ನನ್ನಜ್ಜಿ, ನನ್ನ ಪ್ರೀತಿಯ ಗುಂಡಜ್ಜಿ, ನೀನಂದ್ರೆ ನನ್ಗಿಷ್ಟ ಅಜ್ಜಿ, ಜಾಸ್ತಿ ಜಾಸ್ತಿ ಇಷ್ಟ ಅಜ್ಜಿ, ನೀನಂದ್ರೆ ನಂಗಿಷ್ಟ ಅಜ್ಜಿ, ಜಾಸ್ತಿ ಜಾಸ್ತಿ ಇಷ್ಟ ಅಜ್ಜಿ. ಲೇ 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 ಪಾಪ, ಇಂಥವಕ್ಕೇನು ಸರಿಯಾಗಿದೆಯಾ ಕಣ್ಲ? ಆ ಕೋಪ ಮಾಡ್ಕೊಂಡವ್ರನ್ನ ಹೆಂಗ್ ಕರಗ್ಸೋದು ಅಂತ ಕಲ್ತ್ಕೊಬಿಟ್ಟಿದ್ಯಾ ನೋಡಿ ನೀನು.
ಹಾಂ, ನೋಡ್ಲೆ ಹೆಂಗೆ ಕಲ್ತ್ಕೊಂಡವನೇ. ಹಾಂ, ನನ್ನ ಮೊಮ್ಮಗ ಚಿನ್ನಂತವನು ಕಣಪ್ಪ. ಏಟ್ ಬೋ ಚಂದಾಗ ಆಡ್ತಾನೆ. ಆ ಟಿವಿಲಿ ಬರ್ತಾರಲ್ಲ ಸರಿಗಮಪದಲ್ಲಿ, ಅವರು ಇಷ್ಟು ಚಂದಾಗ ಆಡೋಕ್ಕಿಲ್ಲ, ಅಷ್ಟು ಚಂದಾಗ ಆಡ್ತಾನೆ ನನ್ನ ಮೊಮ್ಮಗ. ಅಯ್ಯೋ, ನನ್ನ ಮುದ್ದು ಕಣ್ಲ ನೀನು. ಹಾಂ, ಹೋಗಪ್ಪ, ಮುಖ ತೊಳ್ಕೊಬ ಹೋಗಪ್ಪ ಈಗ. ಹಾಂ, ನಾನೇನು ಕೋಪ ಗೀಪ ಏನು ಮಾಡ್ಕೊಂಡಿಲ್ಲ. ಹಾಂ, ಬೈಯೋಕ್ಕೂ ಇಲ್ಲ ನಿನ್ನ. ಹ್ಞೂ, ಹೋಗಪ್ಪ, ಮುಖ ತೊಳ್ಕೊಬ ಹೋಗಪ್ಪ.
ಸರಿ ಅಜ್ಜಿ, ಆಯ್ತು, ಬರ್ತೀನಿ. ಮುಖ ತೊಳ್ಕೊ ಬಂದು ಪೂಜೆ ಮಾಡ್ತೀನಿ, ಬರ್ತೀನಿ. ಬಾಯ್ ಬಾಯ್ ಇಬ್ರಿಗೂನುವೆ. ಅಮ್ಮ ಬಾಯ್, ಅಜ್ಜಿ ಬಾಯ್.
ಹಾಂ, ನನ್ನ ಮೊಮ್ಮಗ ನೋಡ್ದೆ ಹೆಂಗೆ ಹೇಳ್ತಾನೆ ಅಂತ. ಅಯ್ಯಯ್ಯೋ, ಪದ ಎಲ್ಲವ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಆಡ್ತಾನೆ ಹಂಗೆ. ಹಾಂ ಹಾಂ ಹಾಂ, ಇವನ್ನ ತೆಗಿ ಪಾಪ ಸಂಗೀತ ಗಿಂಗೀತವ ಕಲ್ಸಿದಿದ್ರೆ ಹಾಂ ಚಂದಾಗಿ ಹಾಡ್ಯಾರೇನೋ ಏನೋ. ಅಯ್ಯೋ, ನಮಗೆಲ್ಲ ಅಷ್ಟೊಂದು ಅನುಕೂಲ ಐತೆ ಬಿಡವ.
ಅಯ್ಯೋ ಅತ್ತೆ, ಸುಮ್ಕಿರಿ. ಸುಮ್ಕಂಗೆ ನಮಗೆ ಮಳ್ ಮಾಡಕ್ಕೆ ಅಂತ ಹಂಗೆ ಆಡ್ತಾ ಇರ್ತಾನೆ. ಅವನ ಕತೆ ಅವ್ನು ಕೇಳ್ತೀರಾ? ಈಗ ಸಾಕು ಅತ್ತೆ ಮಾತಾಡಿದ್ದು. ಟೈಮ್ ಆಯ್ತು, ಹೋಗತ್ತೆ. ಎಲ್ಲಾರ್ನೂ ಕರ್ದ್ಬಿಟ್ಟು ಬನ್ನಿ ಹೋಗಿ. ಊರಲ್ಲಿ ಜನಗಳು ಬರೋದು ಬೇಡವಾ ಊಟಕ್ಕೆ? ಎಲ್ಲಾರ್ನೂ ಒಂದು ರೌಂಡ್ ಹೋಗಿ ಕರ್ದ್ಬಿಟ್ಟು ಬಂದ್ಬಿಡಿ ಹೋಗಿ.
ಹ್ಞೂ ಕಣ್ಲೆ, ನೋಡು, ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಮರ್ತೇ ಬಿಟ್ಟೆ. ಎಲ್ಲಾರನ್ನೂ ಕರೆದ್ಬಿಟ್ಟು ಬರ್ತೀನಿ ಇರತ್ತಿಗೆ.
ಓಹೋ, ಏನು ಅತ್ತೆನೂ ಸೊಸೆನೂ ಚಂದಾಗಿ ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿದ್ದೀರಲ್ಲ, ಏನು ಸಮಾಚಾರ?
ಅಯ್ಯೋ, ನಿನ್ನ ಮುಖಕ್ಕಷ್ಟು ಮಣ್ಣಾಕ. ಆ ಬೆಳಿಗ್ಗೆನೆಯ ಹಬ್ಬ ಐತೆ, ಹಬ್ಬಕ್ಕೆ ಏನು ಮಾಡಿದ್ರು ಏನು ಮಾಡಿದ್ರು ಏನು ಕೇಳ್ದಂಗೆ ಈಗ ಬಂದು ಏನು ಅತ್ತೆ ಸೊಸೆರು ಮಾತಾಡ್ಕೊಂಡು ನಿಂತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ? ನಿಮ್ಗೇನು ನಾಚ್ಕಾಗಲ್ಲ ಹೋಗಿ. ಥೂ, ಏಯ್, ನಿಮ್ಮಂಥರೇ ಇರಬೇಕು ನೋಡಿ ಹಿರಿಯರು ಅಂತ ಮನೆಗೆ. ಆ ಒಂದು ಸ್ನಾನ ಮಾಡಿಲ್ಲ ಏನಿಲ್ಲ, ಬೆಳಗ್ಗೆಯಿಂದವ ಅದೆಲ್ಲೋ ಕೂತ್ಕೊಂಡು ಅಲ್ಲಿ ಎಲ್ಲಿ ಮಾತಾಡ್ಕೊಂಡು ಅದು ಏನು ಮಾಡ್ಕೊ ಬಂದ್ರು ಏನೋ. ಆ ಈಟೊತ್ತು ಗಂಟವ ಮನೆ ಕಡೆಗೆ ತಿರುಗಿ ನೋಡಿಲ್ವಲ್ಲ ನೀವು? ಆ ಅಪ್ಪ ಮಗ ಇಬ್ರುವೆ ಒಂದೇ ಆಗ್ಬಿಟ್ಟಿದ್ದೀರಲ್ಲ ಹೇಳಿ ನೀವು. ಆ ಏನು ಮಾಡ್ತಾವ್ರು ಏನೋ ಹೆಂಗಸ್ರಿಬ್ರೇ ಅವರೇ. ಆ ಒಂದಿಟ್ಟು ಮಾಟ ಒಂದಿಟ್ಟು ಏನಾದ್ರು ಸಾಮಾನು ತಂದ್ಕೊಡ್ಬೇಕು, ಏನು ತಂದ್ಕೊಡ್ಬೇಕು, ಜೋಡಿಸ್ಬೇಕು. ಏನು ನೋಡಿಲ್ವಲ್ರಿ ನೀವು? ಇವಾಗ ಬಂದು ಅತ್ತೆ ಸೊಸೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ ಹೇಳಿ ನೀವು.
ಅಯ್ಯಯ್ಯಯ್ಯ ಲೇ, ನಿನ್ನ ಬಾಯಿಗೇನಾದ್ರೂ ನಿನ್ನ ಬಾಯಿ ಏನಾದ್ರು ಮರ್ದಲ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಮುರಿದೋಗಿರೋದು ಕಣ್ಲೆ. ಅದು ಏಟ್ ಮಾತಾಡ್ತೀಯ ನೀನು? ಒಂದು ನಿಮಿಷ ಬುಡ್ದಂಗೆ ಮಾತಾಡ್ತೀಯಲ್ಲ ನೀನು.
ನನ್ನ ಬಾಯಿಗೆ ಹೇಳೋರಂತೆ ನೀವು. ಎಲ್ಲೋಗಿದ್ರಿ ಈಟೊತ್ತು ಗಂಟವ? ಹೇಳೋರು ಕೇಳೋರು ಯಾರೂ ಇಲ್ಲ ನಿಮಗೆ, ಅದಕ್ಕೆ ಹಿಂಗಾಗಿರೋದು ನೀವು. ಅಲ್ಲ, ಹಿರಿಯರ ಪೂಜೆ ಐತೆ, ನಿಮ್ಮ ಅಪ್ಪ ಅಮ್ಮಂಗೆ ಎಡೆ ಹಾಕಬೇಕು, ಪೂಜೆ ಮಾಡಬೇಕು. ಏನೂ ಇಲ್ಲ, ಸ್ನಾನನೇ ಮಾಡಿಲ್ವಲ್ರಿ ನೀವು. ಥೋ, ನಿಮ್ಮದು ನೋಡಿ ನೋಡಿ ನೋಡಿಯೇ ನಿಮ್ಮ ಮಗನೂ ಕಲ್ತ್ಕೊಂಡಿರೋದು, ಅವನೂ ಹಂಗೆ ಆಯ್ತವನೆ. ಇನ್ನು ಮೊಮ್ಮಗನೂ ಹಂಗೆ ಕಲ್ತ್ಕೊಬಿಟ್ರೆ ಮೂರು ಜನನೂ ಸರಿಯಾಗಿದ್ದೀರ ನೀವು. ಹೆಂಗೋ ನನ್ನ ಸೊಸೆ ಒಳ್ಳೆಯಲ್ಲಿ ಸಿಕ್ಕವಳೆ ಅಂತ ಎಲ್ಲದನ್ನೂ ಮಾಡ್ಕೊಂಡು ಹೋಯ್ತಾವಳೆ ನಿಭಾಯಿಸ್ಕೊಂಡು. ಬೇರೆಯವಳು ಇದ್ದಿದ್ರೆ ನನ್ನ ಗಂಡನೇ ಮಾಡೋಕ್ಕಿಲ್ಲ, ನಾನು ಯಾಕೆ ಮಾಡೋಣ ಹೋಗೋದೆ ಅಂತ ಅಂದ್ಬಿಟ್ಟು ಹೋಗಿರೋಳು.
ಅಯ್ಯೋ ಆಯ್ತು ಬಿಡವ ತಾಯಿ, ಅದು ಎಷ್ಟಂತ ಬೈದ್ಯಾ? ಏ.
ಆಯ್ತು, ಇವಾಗ ಹೋಗಿ ಮೊದಲು ಸ್ನಾನ ಮಾಡ್ಕೊಬನ್ನಿ ಹೋಗಿ. ಬಿಸಿನೀರು ಕಾಯಕ್ಕಿಟ್ಟಿವ್ನಿ, ಒಂದು ಎರಡು ಚೊಂಬು ಉಯ್ಕೊಂಡು ಬಂದು ಮೊದಲು ಊದ್ಗಡ್ಡಿ ಹಚ್ಚಿ. ಅಪ್ಪ ಅಮ್ಮಂಗೆ ಎಡೆ ಇಡೋಣ ಅಂತ ಏನಿಲ್ಲ. ಊರೂರು ಸುತ್ಕ ಬನ್ನಿ ಅಂದರೆ ಚೆನ್ನಾಗಿ ಬರ್ತಾರೆ.
ಆಯ್ತು ಕಣ್, ಇರ್ಲೇ ಹೋಯ್ತೀನಿ. ಲೇ, ಒಳ ಕೂತ್ಕೊಂಡು ನಂಗೆ ಬೋದಿದ್ ಸಾಕು. ಬಾಯಿಲಿ ನೋಡ್ ಬಾಯಿಲಿ. ರಾಮಣ್ಣನುವೆ ರಂಗಜ್ಜನುವೆ ಎಲ್ಲ ಬಂದವ್ರೆ ಊಟಕ್ಕೆ. ಬಾಯಿಲಿ ಉಣಕಿಡ್ ಬಾ ಅವ್ರಿಗೆ.
ರೀ, ನಾನು ಕರ್ದಿರಳ್ಗೆ ಗೊತ್ತೈತೆ ನನಗೆ ಉಣ್ಣಕ್ಕಿಡದ. ನೀವು ಮೊದಲು ಹೋಗಿ ಸ್ನಾನ ಮಾಡ್ಕೊಬರ್ರಿ. ಓ, ಏನು ನನಗೆ ಒಳಗೆ ಬಂದ್ಬಿಟ್ರು ಅವರು. ಹೋಗ್ರಿ, ಸ್ನಾನ ಮಾಡ್ಕೊಬನ್ನಿ ಮೊದಲು ಹೋಗಿ. ಅವ್ವ, ನಾನು ಹೋಗಿ ಆಚೆಗೆ ನೋಡ್ತೀನಿ. ರಾಮಣ್ಣ ಅವ್ರು ಇವರು ಎಲ್ಲ ಬಂದವರಂತೆ. ಒಳಗೆ ಕಳಿಸ್ತೀನಿ, ಎಲ್ಲರಿಗೂ ಊಟ ಹಾಕ್ಬಿಡೋಣ. ಆಮೇಲೆ ಹೋಗಿ ಇನ್ನು ಮಿಕ್ತವ್ರನ್ನೆಲ್ಲ ಕರ್ಕೊಬರ್ತೀನಿ. ಇವ್ರು ಪಾಪ ಊಟಕ್ಕೆ ಬಂದವರೇ, ಊಟದ ಮಧ್ಯದಲ್ಲಿ ನಾನು ಕರಿಯಕ್ಕೆ ಹೋಯ್ತೀವಿ ಅಂತಂದರೆ ಬೇಜಾರು ಮಾಡ್ಕೋತಾರೆ. ಮಾತಾಡ್ಕೊಂಡು ಹೆಂಗೋ ಊಟ ಮಾಡ್ಕೊಂಡು ಹೋಯ್ತಾರೆ. ಇವ್ರದ್ದು ಆದಮೇಲೆ ಇನ್ನು ಸ್ವಲ್ಪ ಜನ ಕರಿಯಕ್ಕೆ ಹೋಯ್ತೀನಿ. ಅಲ್ಲಿವರೆಗೂ ಯಾರ್ಯಾರು ಬರ್ತಾರೆ ಊಟ ಹಾಕ್ತೀರಣ್ಣ? ನಡಿಯತ್ತೆ, ಕರಿಯೋಣ ಅವ್ರನ್ನೆಲ್ಲರೂ.
ಹ್ಞೂ ಸರಿ ಕಣತೆ, ನಾನೆಲ್ಲವ ಸಿದ್ಧ ಮಾಡ್ಕೊತೀನಿ. ಎಲ್ಲಾನು ಕರೆದ್ಬಿಟ್ಟು ಕೂರ್ಸಿ ಅತ್ತೆ.
ಓ ರಾಮಣ್ಣ, ರಂಗಜ್ಜ ಬಂದ್ರಾ? ಬನ್ನಿ ಬನ್ನಿ, ಕುತ್ಕೊ ಬನ್ನಿ. ಯಾಕೆ ರಾಮಣ್ಣ ಈಟೊತ್ತು ಗಂಟೆ ಬರಲಿಲ್ಲ ನೀವು? ಆಮೇಲೆ ಪಾರ್ವತಕ್ಕ ಇಲ್ಲ, ಯಾಕೆ ಬಿಟ್ಬಿಟ್ಟು ಬಂದಿದ್ದೀರಲ್ಲ, ಒಬ್ಬರೇ ಬಂದಿದ್ದೀರಲ್ಲ? ಅಲ್ಲ, ಇರೋದು ಇಬ್ಬರು ನೀವು, ಒಬ್ಬರೇ ಊಟಕ್ಕೆ ಬಂದಿದ್ದೀರಲ್ಲ, ಅವ್ರನ್ನೂ ಕರ್ಕ ಬಂದಿದ್ದಿದ್ರೆ ಅಡುಗೆ ಮಾಡೋ ತಪ್ಪಿರೋದ ಮನೇಲಿ? ಹೆಂಗುವ ಇಬ್ಬರು ಉಣ್ಕೊಂಡು ಹೋಗಿರುವ ಇಲ್ಲಿ. ನಾವು ಮಾತ್ರವ ಊರಿನ ಮಂದಿ ಎಲ್ಲವ ಬರ್ತೀವಿ, ಮನೆ ಮಂದಿ ಎಲ್ಲವ ಬರ್ತೀವಪ್ಪ ನಿಮ್ಮ ಮನೆಗೆ ಹಬ್ಬ ಗಿಬ್ಬ ಇತ್ತು ಅಂದರೆ. ನೀನು ಮಾತ್ರವ ಒಬ್ಬನೇ ಬಂದಿದೆಯಲ್ಲ ನೋಡ್ ರಾಮಣ್ಣ. ಹೆಂಗೆ ಕಲ್ತಿದ್ಯಾ ನೋಡಿ ನೀನು ಬುದ್ಧಿಯ.
ಥು, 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 ಹಂಗಲ್ಲ ಕಣಕ್ಕ, ಇಬ್ರು ಬರ್ತಾಯಿದ್ದೋ. ಅವಳಿಗೆ ಈ ಶುಗರು ಅದು ಇದು ಬಂದ್ಬಿಟ್ಟು ಸಿಹಿ ಊಟ ಮಾಡ್ತಾ ಇಲ್ಲ ಕಣಕ್ಕ. ಆಮೇಲೆ ಅಲ್ಲೆಲ್ಲರೂ ಹೋಯ್ತಲ್ಲ, ಸಿಹಿ ಊಟ ಮಾಡ್ಕೊ ಬಂದು ಕಾಯಿಲೆ ಬಿದ್ಬಿಡ್ತಾಳೆ. ಅದಕ್ಕೆ ಅಥವಾ ನಾನೇ ಮನೇಲೆ ಮುದ್ದೆ ಮಾಡ್ಕೊಂಡು ಉಣ್ಣೆ ತೆಗಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ.
ಅಯ್ಯಯ್ಯಯ್ಯ, ಹೆಂಗೆ ಆಡ್ತೀಯ ನೋಡಪ್ಪ ನೀನು. ಒಂದಿನ ಉಣ್ಕೊಂಡು ಹೋಗಿದ್ರೆ ಏನಾಗ್ಬಿಡೋದು ಅವ್ರಿಗೆ? ನಮಗೂ ಎಲ್ಲರಿಗೂ ಶುಗರು BP ಎಲ್ಲದೂ ಆಯ್ತಪ್ಪ. ಒಂದಿನ ಉಣ್ಣಕ್ಕೆ ಏನಾಯ್ತಿತ್ತು ರಮಣ್ಣ? ಕರ್ಕ ಬಂದಂಗೆ ಬರ್ತಿದ್ಯಲ್ಲ. ಒಂದು ಕೆಲಸ ಮಾಡು, ನೀನು ಉಣ್ಕೊಂಡು ಹೋಗಿ ಕಳ್ಸು ಪಾರ್ವತಕ್ಕನ ಆಮೇಕೆ.
ಹ್ಞೂ ಆಯ್ತು ನೋಡೋಣ ಬಿಡವ, ಹೋಗಿ ಕೇಳ್ತೀನಿ, ನೀನು ಬೈತಾ ಇದ್ದೆ ಅಂತ ಹೇಳ್ತೀನಿ. ಗೌರಕ್ಕ ಬೈತಿದ್ ಕಣೆ, ಹೋಗಿ ಅತ್ತಗಿ ಉಣ್ಕ ಬಾ ಅಂತ ಕಳಿಸ್ತೀನಿ ನೋಡೋಣ ನೀರು. ಅವಳೇನು ಮುದ್ದೆ ಗಿದ್ದೆ ಮಾಡ್ಕೊಂಡು ಉಂಡಿರಲ್ಲ ಇಟ್ಟೋದ್ ಗಂಟವ. ನಾನು ಬರ್ಲಿ ಅಂತಾನೆ ಕಾಯ್ತಿರ್ತಾಳೆ, ತಿಂಡಿ ಗಿಂಡಿ ಕೊಟ್ಟು ಕಳ್ಸಿರ್ತಾಳೆ ತಿನ್ನುಮ ಅಂತ. ನಾನು ಏಳು ಕಳಿಸ್ತೀನಿ ಬಿಡತ್ತಾಗ, ಇನ್ನೇನು ಮಾಡೋದು, ಇಷ್ಟೊಂದು ನಿಮಿಷ ಮಾಡ್ತಿದ್ಯಲ್ಲ ನೀನು.
ಅಲ್ಲ ಕಣ್ ರಮಣ, ನಾವುಗಳಾದ್ರೆ ಆ ಮನೆ ಮಂದಿ ಬರೋಕಿಲ್ವೇನು ರಮಣ ನಿಮ್ಮ ಹಬ್ಬಕ್ಕೆ? ಇರೋದು ಒಂದು ಪಾರ್ವತಕ್ಕನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೋಡಿ ನೀನು.
ಆಯ್ತು ಬಿಡವ, ಬೈಬೇಡ, ಕಳಿಸ್ತೀನಿ ಬಿಡು. ಈಗ ನಾನೇ ಹೋಗ್ಬಿಟ್ಟು ಅವಳನ್ನೇ ಕಳ್ಸ ನೀನು ಹೇಳು.
ಬೇಡ ಬೇಡ ಕಣ್ ರಮಣ, ಹಂಗೆ ಮಾಡಬೇಡ ನೀನು ಉಣ್ಕ ಬಾ ಇಲ್ಲಿ, ಆಮೇಲೆ ಕಳಿಸುವಂತೆ.
ಹ್ಞೂ ಸರಿ ಆಯ್ತು ಬಿಡವ, ಕಳಿಸ್ತೀನಿ.
ರಾಮಣ್ಣ, ಆಮೇಕೆ ಕಳಿಸ್ದಂಗೆ ಇದ್ಬಿಡ್ಬಾರ್ದು. ಮುಂದಿನಕಿಂತ ನಿಮ್ಮ ಹಬ್ಬಕ್ಕೆ ಬರೋಕ್ಕಿಲ್ಲ ನೋಡು ನಾನು ಅಷ್ಟೇ ಆಮೇಲೆ. ಕಳಿಸು, ಒಂದೀಟು ಎಷ್ಟಾಯ್ತದಷ್ಟು ಉಣ್ಕೊಂಡು ಹೋಗ್ಲಿ. ನಾನೇನು ಜಾಸ್ತಿ ಏನು ಹಾಕೋಕ್ಕಿಲ್ಲ, ಒಂದೊಂದೇ ಒಬ್ಬಟ್ಟು ತಿನ್ಕೊಂಡು ಹೋಗ್ಲಿ ಸಾಕು. ಆಮೇಲೆ ರಂಗಜ್ಜ ಎಲ್ಲ ನಿಮ್ಮನೆಯವರೆಲ್ಲ ಏನು ಇಬ್ರುವೆ ಗುಂಡು ಹೊಡಿಯಂಗೆ ಇಬ್ಬರು ಒಬ್ಬೊಬ್ಬರೇ ಬಂದೇ ಇದ್ದೀರಲ್ಲ? ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಬರ್ಬೇಕು ತಾನೇ?
ಏ ಏನು ಮಾಡೋದವ, ಎಲ್ಲಾರ ಮನೆಗೂ ಹಬ್ಬ ಅಲ್ವೇ? ಹಾಂ, ಏ ನನ್ನ ಹೆಂಡತಿ ತಂಗಿ ಮನೇಲೂ ಹಬ್ಬ ಇತ್ತು. ಅದಕ್ಕೆ ನಾನು ಅಲ್ಲಿ ಹೋಯ್ತೀನಿ ಕಣ್ರಿ, ನೀವು ಹೋಗ್ರಿ ಗೌರಕ್ಕನ ಮನೆಗೆ ಅಂತ ಅಂದ್ಬಿಟ್ಟು ಕಳ್ಸಿದ್ಲು. ಎಲ್ಲಾರ ಮನೆಗೂ ನೋಡ್ಬೇಕಲ್ವೇ? ಹಾಂ, ಎಲ್ಲರೂ ಒಬ್ರು ಮನೆಗೆ ಹೋಗ್ಬಿಟ್ರೆ ಅವ್ರು ಬರಕ್ಕಿಲ್ವಲ್ಲವಾ ಮುಂದಿನ ಕಿತ? ನೀನು ಹಂಗೆ ಹೇಳ್ತಾ ಇದೆಯಲ್ಲ ಈಗ.
ನಾನು ಹಂಗಾರೆ ಮುಂದಿನಕಿತ ನಮ್ಮನೆಯರು ಎಲ್ಲರ ಮನೆಗೆ ಹೋಗ್ಬೇಕಿತ್ತು ಅಂದ್ಬಿಟ್ಟು ಒಬ್ಳೆ ಬರ್ತೀನಿ ಬಿಡು ಅತ್ತಗಿ. ನಾನು ನೋಡಿದ್ರೆ ನಮ್ಮ ಮನೆದು, ನಮ್ಮ ಮಗ ಸೊಸೆ ಎಲ್ಲಾರನ್ನೂ ಕರ್ಕೊಬತ್ತೀನಿ. ನಮ್ಮ ಮೊಮ್ಮಗ ಪಿಳ್ಳೆನೂ ಬಿಡೋದಿಲ್ಲ ನಾವು, ಅವನ್ನೂ ಕರ್ಕೊಬತ್ತೀವಿ. ಅಂಥದ್ರಾಗೆ ನೀವು ಒಬ್ಬೊಬ್ಬರೇ ಬಂದಿದ್ದೀರಲ್ಲ ಹೇಳಿ.
ಈ ಹಂಗಲ್ಲ ಕಣ್ ಗೌರಕ್ಕ, ಏನ್ ಮಾಡೋದು ಹೇಳಿ? ಸ್ವಂತ ಮನೆಯವರಲ್ವೇ? ಅವಳ ತಂಗಿ ಮನೇಲಿ ಆ ಹಬ್ಬ. ಈಗ ಹೋಗ್ಲಿಲ್ಲ ಅಂದ್ರೆ ಅವಳು ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಆತಗಿ ಹೋಗ್ಬಿಟ್ ಬಾ ಹೋಗತ್ತಗಿ ಅಂತ ಕಳಿಸ್ದೆ. ನಾನು ಬಂದೀವನ್ನೆಲ್ಲ, ಸುಮ್ಮನಿರ್ ಗೌರಕ್ಕ. ಮುಂದಿನ ಕಿತ್ತ ಅವಳನ್ನೂ ಕರ್ಕೊಬತ್ತೀನಿ, ಸುಮ್ಕಿರು.
ಸರಿ ಬಿಡಪ್ಪ, ಆಯಿತು, ಹೆಂಗೋ ಮಾಡಿ ಅತ್ತಗಿ, ಇನ್ನೇನು ಮಾಡೋಕ್ಕಾಯ್ತದೆ.
ಅಯ್ಯ, ಕೋಪ ಮಾಡ್ಕೊಬೇಡ, ಸುಮ್ಮನಿರ್ ಗೌರಕ್ಕ, ಯಾಕೆ ಹಿಂಗಡಿಯ? ಏ ನಡಿ ನಡಿ, ಉಣ್ಣಕ್ಕಿಟ್ ನಡಿ ಗೌರಕ್ಕ, ಹೊಟ್ಟೆ ಹಸಿತೈತೆ. ನೀನು ನೋಡೋದು ನಿಲ್ಸ್ಕೊಂಡು ಮಾತಾಡ್ತಿದ್ದಿ ನೋಡಪ್ಪ.
ಓ ಥೋ, ನನ್ನ ಬುದ್ಧಿಗಷ್ಟು ಬರ. ಅಯ್ಯೋ, ಮರ್ತೆ ಹೋಯ್ತು ನೋಡಿ ನನಗೆ. ಹಾಂ, ಬರ್ರಪ್ಪ, ಕುತ್ಕೊಳ್ಳಿ, ಇಬ್ರು ಕುತ್ಕೊಳ್ಳಿ.
ಅತ್ತೆ ಅತ್ತೆ, ಊಟ ಚೆನ್ನಾಗೈತೆ ಅಂತ ಕೇಳ್ರತೆ.
ರಾಮಣ್ಣ, ರಂಗಜ್ಜ, ಊಟ ಚೆಂದಾಗೈತಾ? ಹಾಂ, ಹೆಂಗೈತ್ರಪ್ಪ? ನೀವೇ ಮೊದಲು ಕುತ್ಕೋತಾ ಇರೋದು, ಅದಕ್ಕೆ ಕೇಳ್ತೀವಿ. ಹೆಂಗೈತಿ ಹೇಳ್ಬಿಡಿ. ಹಾಂ, ನಾಚ್ಕೋಬೇಡಿ. ಹಾಂ, ಉಪ್ಪು ಖಾರ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಹೇಳಿ. ಹಾಂ, ಮುಂದಿನ ಜನಗಳಿಗೆ ಸರಿ ಮಾಡ್ಬಿಟ್ಟು ಹಾಕುಮ.
ಏ ಏನಿಲ್ಲ ಕಣ್ ಗೌರಕ್ಕ, ಚಂದಾಗೈತೆ ಎಲ್ಲ ಊಟನೂ. ಹಾಂ, ರುಚಿಯಾಗೈತೆ ಕಣಪ್ಪ. ನನ್ಗೆ ಹೆಂಗೋ ರುಚಿಯಾಗೈತೆ. ಹಾಂ, ನೀನು ಹೇಳ್ತೀಯ ರಂಗಜ, ಚೆನ್ನಾಗೈತಾ? ಹ್ಞೂ ಕಣ್ರಮಣ, ಚಂದಾಗೈತೆ. ಅಯ್ಯೋ, ಒಂದು ವಾರದಿಂದ ಬರೀ ಎಲ್ಲಾರ ಮನೇಲೂ ಬಾಳ್ ತಿಂದು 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 ನಾಲ್ಗೆಲ್ಲ ಬೇಸತ್ತೋಗಿತ್ತ ತಗಿ. ಇವಾಗ ಆ ಸಿಹಿ ಊಟ ತಿಂತಾ ಇದೀವಲ್ಲ, ಒಂಥರ ಖುಷಿ ಆಯ್ತೈತೆ. ಹ್ಞೂ ಕಣ್ ರಂಗಜ, ನಾನು ಅದನ್ನೇ ಅನ್ಕೋತಾ ಇದ್ದೆ. ಹಾಂ, ಅಯ್ಯೋ, ಏನಾದರೂ ಹಬ್ಬ ಗಿಬ್ಬ ಇದ್ದಾಗ ಸಿಹಿ ಊಟ ಮಾಡಿ ಮಾಡಿ ಸಾಕಾಗಿದ್ದಾಗ ಮಟನೋ ಚಿಕನೋ ತಂದು ತಿಂತೀವಲ್ಲ, ಆಗ ಹೆಂಗೆ ಖುಷಿ ಆಯ್ತದೆ ಹಂಗೆ ಖುಷಿ ಆಯ್ತೈತೆ. ಅಯ್ಯೋ, ನಾನಂತೂ ತಿಂಗಳೇ ಆಗೋಯ್ತು ಅನ್ಕೋ ಇಂಥವ ಸಿಹಿ ಊಟ ತಿಂದು. ಬರೀ ಎಲ್ಲಾರ ಮನೆಗೂ ಹಬ್ಬಕ್ಕೆ ಹೋಗು, ಇನ್ನೇನು ಮಟನ್ ಸಾಂಬಾರು ಮಾಡಿರ್ತಾರೆ, ಚಿಕನ್ ಫ್ರೈ ಮಾಡಿರ್ತಾರೆ, ಅದನ್ನೇ ತಿನ್ನು ಬಾ, ಅದೇ ಆಗೋಗಿತ್ತ ನಂದು. ಹ್ಞೂ ಕಣ್ ರಮಣ, ಹಂಗೆ ಆಗಿತ್ತು ನನ್ನ ಕತೆ. ನೀವೇನು ಹಾಂ ರುಚಿಯಾಗೈತೆ. ಗೋರಕ ಚಂದಾಗಿ ಮಾಡೋ ನಿನ್ ಸೊಸೆ ಚೆನ್ನಾಗಿ ಮಾಡೋಳು ಬಿಡವ.
ಏನವ, ಈಗ ಸಮಾಧಾನನಾ? ಹಾಂ, ಚೆಂದಾಗಿ ಮಾಡಿದ್ಯಂತಲ್ಲ? ಹಾಂ, ಇಬ್ಬರು ಹೇಳಿದ್ರು ಚೆಂದಾಗಿ ಮಾಡಿದ್ಯಾ ಅಂತ. ಹಾಂ, ಸಮಾಧಾನ ಆಯ್ತಾ?
ಹ್ಞೂ ಕಣತ್ತೆ, ಖುಷಿ ಆಯಿತು. ನಾನು ಬೇರೆ ಯಾವತ್ತೂ ಇಷ್ಟೊಂದು ದೊಡ್ಡ ಅಡುಗೆ ಮಾಡಿಲ್ವಲ್ಲ ಅತ್ತೆ, ಹೆಂಗೆ ಬಂದದು ಏನು ಅಂತ ಭಯ ಆಯ್ತಾಯ್ತು. ಈಗ ಖುಷಿ ಆಯ್ತು ಸದ್ಯ.
ಏನಂದರೆ ರಮಣ, ಈ ಕೀಟ ಭಟ್ರು ಗಿಟ್ರನ್ನ ಕರ್ಸಕ್ಕೆ ಹೋಗ್ಲಿಲ್ಲ ಕಣ. ಹಾಂ, ಜನನೂ ಕಮ್ಮಿ ಆಯ್ತಾವ್ರೆ ಬತ್ತಾ ಬತ್ತಾ. ಯಾಕೆ ಸುಮ್ಮನೆ ಭಟ್ರು ಗಿಟ್ರು, ಇನ್ನೇನು ಸಿಹಿ ಊಟ ಅಲ್ವೇ, ನಾವೇ ಮಾಡ್ಕೊಳ್ಳೋಣ ಅಂತ ಅಂದೆ ನನ್ನ ಸೊಸೆಗೆ. ಅತ್ತಾಗಿ ನಾವಿಬ್ಬರೇ ಸೇರಿ ಮಾಡೋ ಕಣಣ ಇಷ್ಟುವ.
ಓ ಹೌದೇನಕ್ಕ, ನಾನೇನು ಆ ಭಟ್ರನ್ ಕರ್ಸಿ ಮಾಡ್ಸಿದೀರೇನೋ ಅಂತ ಅನ್ಕೊಬಿಟ್ಟೆ. ಈಟೊಂದು ಐಟಮ್ ಮಾಡಿದಿರಲ್ಲಕ್ಕ, ಹೆಂಗ್ ಮಾಡಿದ್ರಿ ಇಬ್ರು ಸೇರ್ಕೊಂಡು?
ಏ, ನಂದೇನು ಜಾಸ್ತಿ ಇಲ್ಲ ಕಣಪ್ಪ, ಎಲ್ಲ ನನ್ನ ಸೊಸೆನೆಯ ಮಾಡಿದ್ದು. ನಾನೊಂದಿಷ್ಟು ಹಪ್ಳ ಕರೆದೆ, ಬೋಂಡ ಬಜ್ಜಿ ಎಲ್ಲ ಹಾಕಿದೆ ಅಷ್ಟೇ. ಬಿಟ್ರೆ ವಡೆನೂ ಹಾಕ್ದೆ ನಾನೇ. ಇನ್ನು ಬಿಟ್ರೆ ಇನ್ನೆಲ್ಲವ ನನ್ನ ಸೊಸೆದೆಯ.
ಓ, ಚಂದಾಗ್ ಮಾಡೋಳೆ ಕಣಕ್ಕ. ಆ ಪರವಾಗಿಲ್ಲ. ಇಂಥ ಸೊಸೆ ಸಿಕ್ಕಿದ್ರೆ ನೋಡು ನಿನ್ನ ಅದೃಷ್ಟ ಹೆಂಗೈತೆ ಅಂತ. ಇಷ್ಟೊಂದು ಜನಕ್ಕೆ ಅಡುಗೆ ಮಾಡಿ ಹಾಕ್ಬಿಟ್ಟವ್ರಲ್ಲ ನಿನ್ನ ಸೊಸೆ. ಚೆನ್ನಾಗಿ ಮನೆ ನೆಡ್ಸ್ಕೊಂಡು ಹೋಯ್ತಲ್ ಬಿಡಕ್ಕ.
ಹ್ಞೂ ಕಣಪ್ಪ, ಚೆಂದಾಗಿ ಮಾಡ್ತಾಳೆ ಪಾಪ. ಒಂಚೂರು ಜಂಬ ಮಾಡ್ಕೊಳ್ಳೋದಿಲ್ಲ, ಹೇಳ್ಬಾರ್ದು ಅವಳ ಮುಂದೆ, ಆದ್ರೂ ಚೆಂದಾಗಿ ಮಾಡ್ತಾಳೆ ಬಿಡಪ್ಪ. ಅಯ್ಯೋ, ನಾನು ಹೇಳ್ದೆ ಕಣಪ್ಪ ಭಟ್ರನ್ ಕರ್ಸೋಣ ಅಂತ. ಏನ್ ಮಾಡೋದ, ಸುಮ್ಕೆಯ ಒಂದು ಸ್ವಲ್ಪ ಜನ ಬರ್ತಾರೆ. ಈಗ ಸಿಹಿ ಊಟ ಅಲ್ವೇನಪ್ಪ, ಎಲ್ಲ ಬಾಟ್ ತಿನ್ನಕ್ಕೆ ಕೊಂಟೋಯ್ತಾರೆ, ಸಿಹಿ ಊಟ ಕಡೆಗೆ ಬರೋಕ್ಕಿಲ್ಲ ಜನ. ಈಗ ನೀವೇ ನೋಡಿ, ಆ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಒಬ್ಬೊಬ್ಬರೇ ಬಂದಿಲ್ವೇ, ಹಂಗೆ ಒಬ್ಬೊಬ್ಬರೇ ಬರ್ತಾರೆ. ಅದಕ್ಕೆ ಅತ್ತಗಿ ಯಾಕೆ ಸುಮ್ಮನೆ ಅಷ್ಟೊಂದು ಮಾಡ್ಕೊಂಡು ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾವೇ ಮನೇಲೇ ಮಾಡ್ಬಿಡಮ್ಮ ಅಂತ ಮಾಡ್ದು. ಆಮೇಕ ಭಟ್ರನ್ ಕರಿತೀವಾ, ಅವು ಅಡ್ಡದಿಡ್ಡಿ ಮಾಡಿಬಿಟ್ಟು ಎಷ್ಟೆಷ್ಟೊಂದು ಮಾಡಿ ಮಡ್ಗೆ ಹೋಗ್ಬಿಡ್ತಾರೆ. ಬೆಳಿಗ್ಗೆ ಎದ್ದು ಎಲ್ಲ ಮುಸ್ರಿಗೆ ಹಾಕಬೇಕು, ಯಾರೂ ತಿನ್ನಕ್ಕಿಲ್ಲ ಏನಿಲ್ಲ. ಈ ಮಟನ್ ಸಾಂಬಾರು ಏನಾದರೂ ಇದ್ದರೆ ಬೆಳಿಗ್ಗೆಗಾದರೂ ಆಯ್ತದೆ, ಕುದಿಸಿ ಕುದಿಸಿ ಇಟ್ಟರೆ ಒಂದು 8 ದಿನ ಆದರೂ ತಿನ್ಬೋದು ಅಂದ್ಕೊ. ಇವನ್ ಯಾರು ತಿಂತಾರಪ್ಪ ಸಿಹಿ ಊಟನ? ಆ ಕೋಸಂಬರಿ ಗೀಸಂಬ್ರಿ ಎಲ್ಲನೂ ಅಂತೆ. ಅಯ್ಯೋ, ಒಂದು ಸ್ವಲ್ಪ ಹೊತ್ತಿಟ್ರೆ ಹಳಸೆ ಹೋಗ್ಬಿಡ್ತದೆ, ಸುಮ್ಮನೆ ವೇಸ್ಟ್ ಆಯ್ತದೆ ಕಣಪ್ಪ. ಅದಕ್ಕೆ ಅತ್ತಾಗಿ ಮನೇಲೇ ಮಾಡ್ಬಿಡಮ್ಮ ಚೂರು ಚೂರು ಅಂತ ಅಂದ್ಬಿಟ್ಟು ಮಾಡ್ದು.
ಏ, ಒಳ್ಳೇದಾಯ್ತು ಬಿಡಕ್ಕ, ಮನೇಲಿ ಮಾಡಿರೋದಕ್ಕೆ ಇಷ್ಟು ರುಚಿಯಾಗಿ ಬಂದಿರೋದು. ಆಚೆ ಕಡೆಯಿಂದ ತಂದಿದ್ದಿದ್ರೆ ಇಲ್ಲ ಭಟ್ರು ಗಿಟ್ರ ಕೈಲಿ ಮಾಡ್ಸಿದಿದ್ರೆ ಇಷ್ಟು ರುಚಿ ಬರಕಿಲ್ಲ ಕಣಕ್ಕ. ಮನೇಲಿ ಮಾಡಿರೋದಕ್ಕೆ ಆ ರುಚಿಯಾಗೈತೆ. ರಂಗಜ್ಜ, ಹಾಕ್ಸ್ಕೊಂಡ್ ತಿನ್ನು, ನಿಂಗೆ ಏನೇನು ಬೇಕು ಅಂತ ನಾಚ್ಕೋಬೇಡ. ನಾನಂತೂ ಸಿಹಿ ಜಾಸ್ತಿ ತಿನ್ನಕ್ಕಿಲ್ಲ. ನೀನು ತಿಂತೀಯ ಅಂತ ಗೊತ್ತು ನಂಗೆ. ಒಬ್ಬಟ್ಟು ಗಿಬ್ಬಟ್ಟೆಲ್ಲ ಹಾಕ್ಸ್ಕೊಂಡ್ ತಿನ್ನು. ಅವ, ಇವ್ನಿಗೆ ಇನ್ನೊಂದೆರಡು ಒಬ್ಬಟ್ಟು ಹಾಕವ.
ಹಾಂ, ಸರಿ ಅಣ್ಣ, ತಂದೆ ತಂದೆ.
ಅಣ್ಣ, ನಾಚ್ಕೋಬೇಡಿ ಇಬ್ರುವೆ. ಏನೇನು ಬೇಕು ಅಂತ ಕೇಳಿ ಹಾಕ್ಸ್ಕೊಂಡು ಉಣ್ಣಿ. ಸರಿ ವೀಕ್ಷಕರೇ, ಇಲ್ಲಿಗೆ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.